ಮಾರ್ನಿಂಗ್ ಎದ್ದ ತಕ್ಷಣ ನಿಮ್ಮ ಮುಂದೆ ಬಂದಿದ್ದೀನಿ. ಜಸ್ಟ್ ಬ್ರಷ್ ಮಾಡಿ ಹಾಗೆ ಮುಖಕ್ಕೆ ನೀರು ಹಾಕ್ಕೊಂಡು ಆಚೆ ಬಂದೆ. ನಾನು ಬ್ರಷ್ ಮಾಡ್ದೇ ನಾನು ಬೆಡ್ ಕಾಫಿ ಅಂತ ಏನೂ ಕುಡಿಯೋಕ್ಕೋಗಲ್ಲ, ಅಷ್ಟು ಇಷ್ಟ ಆಗಲ್ಲ ನನಗೆ. ಹಾಗೆ ಎದ್ದ ತಕ್ಷಣ ಬಾಗಿಲಿಗೆ ನೀರು ಹಾಕುವಾಗ ನಂದು ಯಾವುದೇ ಪಾರ್ಟ್ಸ್ ಒಣಗಿದ್ರೂ ನನಗೆ ಇಮ್ಮಿಡಿಯೇಟ್ ನೀರು ಹಾಕ್ಬಿಡ್ಬೇಕು. ಯಾವ ಕೆಲಸ ಇದ್ದರೂ ಇಲ್ಲಿ ಸ್ಟಾಪ್ ಮಾಡಿಬಿಟ್ಟು ಫಸ್ಟ್ ನನಗೆ ಆ ಪಾಟ್ ಒಣಗಿರೋ ಪಾಟ್ಗಳಿಗೆ ಆಯಿತು, ತುಳಸಿ ಗಿಡಕ್ಕೆ ಆಯಿತು, ಫಸ್ಟ್ ನೀರು ಹಾಕ್ಬಿಟ್ಟು ಆಮೇಲೆ ಮುಂದಿನ ಕೆಲಸ ಸ್ಟಾರ್ಟ್ ಮಾಡ್ಕೊತೀನಿ.
ಹಾಗೆ ನಾನು ದಾಸವಾಳ ಟೀ ಮಾಡ್ಕೊಳ್ಳೋಕ್ಕೋಸ್ಕರ ದಾಸವಾಳ ಹೂವು ಕಿತ್ಕೊತಾ ಇದ್ದೀನಿ. ಎರಡು ಹೂವು ಸಾಕಾಗುತ್ತೆ. ಸೊ ಹಾಯ್ ಫ್ರೆಂಡ್ಸ್, ಎಲ್ರಿಗೂ good morning. Welcome back to Jyothi Kannada vlogs. ನಾನಿವತ್ತು ಬೆಳಗ್ಗೆಯಿಂದಲೇ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಕೃಷ್ಣ ಜನ್ಮಾಷ್ಟಮಿ ಮಂಡೇ, ಬಟ್ ನಾನೇನು ಹಬ್ಬ ಮಾಡಲ್ಲ. ನನ್ನ ಪುಟಾಣಿಗೆ ಆಲ್ರೆಡಿ ಅಡ್ವಾನ್ಸಾಗಿ ಸ್ಕೂಲಲ್ಲಿ ಆಚರಿಸಿದ್ದಾರೆ. ಸೊ ನಂದು ಇವತ್ತು ಡೇ ಹೇಗಿರುತ್ತೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಸೊ ಬನ್ನಿ, ಹೇಗಿರುತ್ತೆ ಅಂತ ನಾನು ತೋರಿಸ್ತೀನಿ. ನಾನು ಹಿಂದಿನ ಬ್ಲಾಗಲ್ಲಿ ಒಂದು ಬ್ಲಾಗ್ ಮಾಡಿ ಹಾಕಿದ್ದೆ ಆ್ಯಕ್ಚುಲಿ, ಇದು ಗ್ರೀನ್ ದಾಸವಾಳ ಟೀ ಹೇಗೆ ಮಾಡ್ಕೊಂಡು ಕುಡಿಯೋದು, ಏನೇನು ಹಾಕ್ತೀನಿ ಅಂತ. ಇದ್ರ ಬೆನಿಫಿಟ್ಸ್ ಸಹ ನಿಮ್ಗೆ ಹೇಳಿದ್ದೆ ನಾನು. ಸೊ ಮಾರ್ನಿಂಗ್ ಇದೊಂದು ಡಿಟಾಕ್ಷನ್ ಮಾಡ್ಕೊಂಡು ಕುಡಿತಾ ಇದ್ದೀನಿ. ನೆಕ್ಸ್ಟು ತಿಂಡಿ ಏನು ಮಾಡ್ತೀನಿ, ಅಡುಗೆ ಜೊತೆಗೆ ಏನೇನು ಮಾಡ್ತೀನಿ ಅಂತ ಹತ್ರ ಶೇರ್ ಮಾಡ್ತೀನಿ. ಅದಕ್ಕೂ ಮುಂಚೆ ನನ್ನ ವಿಡಿಯೋ ಯಾರ್ಯಾರು ಹೊಸಬ್ರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆ, ಚಿತ್ರಾನ್ನ ಮಾಡ್ತಾ ಇದ್ದೀನಿ. ಹುಣಸೆಹಣ್ಣಿನ ಚಿತ್ರಾನ್ನ ಮಾಡೋಣ ಅಂತ. ನಿಂಬೆಹಣ್ಣಿನ ಬೋರ್ ಆಯಿತು, ಸ್ವಲ್ಪ ಚೆನ್ನಾಗಿರುತ್ತೆ ಚ ಹುಣಸೆಹಣ್ಣಿಂದು. ಸೊ ಅದಕ್ಕೋಸ್ಕರ ನಾನು ತಪ್ಪಲೆಲ್ಲೇ ಅನ್ನ ಬಸಿತೀನಿ, ತುಂಬ ಚೆನ್ನಾಗಿರುತ್ತೆ ಚಿತ್ರಾನ್ನಕ್ಕೆ. ಸೊ ಅನ್ನ ಆಗೋ ಅಷ್ಟೊತ್ತಿಗೆ ನಾನು ಸ್ವಲ್ಪ ಹೇಳಿದ್ನಲ್ಲ, ಇದು ಸ್ವಲ್ಪ ತುಳಸಿ ಪತ್ರೆ ಹಾಕಿ ದಾಸವಾಳ ಟೀ ಮಾಡ್ಕೊತಾ ಇದ್ದೀನಿ. ಜೊತೆಗೆ ನಮ್ಮ ಮನೆಯವರೆಲ್ಲ ಹುಣಸೆಹಣ್ಣಿನ ಚಿತ್ರಾನ್ನ ಮಾಡೋಕ್ಕೆ ಎಲ್ಲ ಕಟ್ ಮಾಡಿಟ್ಟವ್ರೆ. ನಾನು ಸ್ವಲ್ಪ ಹುಣಸೆಹಣ್ಣೆಲ್ಲ ನೆನೆ ಹಾಕಿಟ್ಟಿದ್ದೀನಿ. ಕಿವುಚಿ ರೆಡಿ ಮಾಡ್ಕೊಂಬಿಡೋಣ. ಗೊಜ್ಜು ಹಾಕ್ಬಿಟ್ಟು ಕಲಿಸ್ಕೊಡೋಣ. ಇದನ್ನು ರೆಸಿಪಿ ನಾನು ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ, ಹೇಗೆ ಮಾಡೋದು ಅಂತ ಹಿಂದಿನ ಬ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಯಾರಿಗಾದ್ರೂ ಬೇಕಂದರೆ ನಾನು ಲಿಂಕು ಸಹ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ ಹೇಗೆ ಮಾಡೋದಂತ. ಸೊ ಫೈನಲಿ ಹುಣಸೆಹಣ್ಣಿನ ಚಿತ್ರಾನ್ನ ಆಯಿತು. ಗಗನಗೊಂದು ಸ್ವಲ್ಪ ಬಾಕ್ಸಿಗೆ ಹಾಕಿ ಕೊಟ್ಬಿಡೋಣ.
ಸೊ ಗಗನ ರೆಡಿಯಾಗಿ ತಿಂಡಿ ಸ್ವಲ್ಪ ತಿಂದು ಹಂಗೆ ಬಾಕ್ಸ್ಗೆ ಹಾಕ್ಕೊಂಡು ಹೊರಟ್ಲು ಚಿತ್ರಾನ್ನನ. ನನ್ನ ಪುಟಾಣಿ ಹಂಗೆ ಬಾಯ್ ಬಾಯ್ ಅಂತ ಹೇಳ್ತಿತ್ತು. ನಾನು ಲೈವ್ ಅದನ್ನು ಅಪ್ಡೇಟ್ ಮಾಡೋಣ ಅಂದ್ಕೊಂಡೆ, ಬಟ್ ಲೈವ್ ಹಾಕಿದ್ರೆ ಅವ್ನು ಟಿ ವಿ ನೋಡ್ತಾ ಇದ್ದ, ಟಿ ವಿ ಸೌಂಡ್ ಎಲ್ಲಿ ಬಂದ್ಬಿಡ್ತು ಅಂತ. ಸೊ ಒರ್ಜಿನಲ್ ವಾಯ್ಸ್ನ ಮ್ಯೂಟ್ ಮಾಡಿಕೊಂಡೆ ನಾನು. Because last ವ್ಲಾಗಲ್ಲಿ ಇದೇ ಥರ ಒಂದು ಸಾಂಗ್ ಬರ್ತಾಯಿತ್ತು, ಸಾಂಗ್ ಹಾಕ್ಕೊಂಡು ವ್ಲಾಗ್ ಮಾಡ್ತಾಯಿದ್ದೆ, ಬಟ್ ಆ ಸಾಂಗ್ ಕಾಪಿ ಅಂತ ಬಂದ್ಬಿಡ್ತು. ಸೊ ಅದಕ್ಕೋಸ್ಕರ ನಾನು ಟಿ ವಿ ಸೌಂಡ್ ಯಾವುದೇ ಇದ್ರೂ ಮ್ಯೂಟ್ ಮಾಡಿಕೊಂಡು ಆಮೇಲೆ ನಾನು ವಾಯ್ಸ್ ಕೊಟ್ಕೊತೀನಿ.
ಗಣೇಶ್ಗೆ ಸ್ವಲ್ಪ ಟಿ ವಿನಲ್ಲಿ ಏನಾದರೂ ಗೊಂಬೆದು ಅವನದು ಮಕ್ಕಳು ಚಾನಲ್ ಏನಾದರೂ ಸ್ವಲ್ಪ ಹೊತ್ತು ಹಾಕ್ಕೊಟ್ರೆ ಅವ್ನು ಸ್ವಲ್ಪ ಹೊತ್ತು ಕೂತ್ಕೊತಾನೆ. ನಾನು ಆವಾಗ ಅಡುಗೆ ಏನಾದರೂ ಮಾಡ್ಕೋಬೋದು. ಯಾಕೋ ಇವತ್ತು ಸ್ವಲ್ಪ ಹಂಗೆ ಕಿರಿಕಿರಿ ಮಾಡ್ತಾಯಿದ್ದ ಮಾರ್ನಿಂಗ್ ಎದ್ದ ತಕ್ಷಣ, ಅಮ್ಮ ಎತ್ಕೋ ಎತ್ಕೋ ಅಂತ. ನಾನು ಬೇರೆ ತಿಂಡಿ ಮಾಡಬೇಕಿತ್ತಲ್ವ, ಸೊ ಹಂಗೆ ಮ್ಯಾನೇಜ್ ಮಾಡ್ಕೊಂಡು ಮಾಡಿದೆ. ನಮ್ಮ ಮನೆಯವ್ರು ನೋಡಿಕೊಂಡ್ರು ಸ್ವಲ್ಪ ಟೈಮು. ಸೊ ಮಗಳನ್ನ ಕರ್ಕೊಂಡು ಹೋದರು ಕಾಲೇಜಿಗೆ ಬಿಡೋಕ್ಕೆ. ಕೃಷ್ಣ ಜನ್ಮಾಷ್ಟಮಿ ಆದಿದ್ರೆ ಆಗಿದ್ದರಿಂದ ಅವನಿಗೂ ರಜಾ ಇತ್ತು, ಮಗಳಿಗೆ ಮಾತ್ರ ರಜಾ ಇರಲಿಲ್ಲ. ಮನೆ ಪಕ್ಕದಲ್ಲಿ ಸ್ವಲ್ಪ ಬೆಂಡೆಕಾಯಿ ಬೀಜ ಊರ್ತಾಯಿದ್ರು. ನಮ್ಮ ಗಣೇಶ್ಗೂ ಗೊತ್ತಾಗಲಿ ಸ್ವಲ್ಪ ಅಂತ ಹೇಳ್ಬಿಟ್ಟು ಅವನು ಕರ್ಕೊಂಬಂದೆ, ನೋಡೋಣ ಬಾ ಅಂತ. ನನ್ನ ಮಗ ಹೊರಗಡೆ ಕರ್ಕೊಂಬಂದರೆ ಸಾಕು, ಫುಲ್ ಆರಾಮಾಗ್ಬಿಡ್ತಾನೆ, ಯಾವುದೇ ಕಿರಿಕಿರಿ ಇರಲ್ಲ. ನೋಡಿ ಬೆಂಡೆಕಾಯಿ ಬೀಜ ಹಾಕೋದು ಅವನು ನೋಡ್ತಾ ಇದ್ದಾನೆ, ಹೆಂಗೆ ಹಾಕೋದು ಒಂದು ಸ್ವಲ್ಪ ಅವನು ನೋಡ್ಕೊಳ್ಳಿ ಅಂತಲೇ ನಾನು ಕರ್ಕೊಂಡು ಬಂದೆ. ಈಗಿನ ಮಕ್ಕಳಿಗೆ ಬೆಂಡೆಕಾಯಿ ಗಿಡ ಬರುತ್ತಾ ಮರ ಬರುತ್ತಾ ಅಂತ ಕೇಳಿಬಿಡ್ತಾರೆ, ಆ ಥರ ಗೊತ್ತಿರಲ್ಲ ಮಕ್ಕಳಿಗೆ. ಯಾಕಂದರೆ ನೋಡೋದಕ್ಕೆ ಸಿಗಲ್ಲ ಇಲ್ಲಿ ಎಲ್ಲ ಬೆಂಗಳೂರಲ್ಲಿ ಮಕ್ಳುಗಳಿಗೆ ನೋಡೋದಕ್ಕೆ. ಊರುಗಳಲ್ಲಿದ್ದರೆ ನಮಗೆ ಆರಾಮಾಗಿ ನೋಡ್ತಾ ಇರ್ತೀವಿ ಯಾವ ಥರ ಯಾವ ಬೀಜ ಆಗುತ್ತಾ ಸಸಿನ ಏನು ಅಂತ. ಜೊತೆಗೆ ಮನೆ ಪಕ್ಕನೇ ಆಗ್ತಿರೋದ್ರಿಂದ ಅವನಿಗೂ ಒಂದು ಗೊತ್ತಾಗುತ್ತೆ, ಬೀಜ ಇವಾಗ ಹಾಕಿದ್ದಾರೆ, ಇವಾಗ ಗಿಡ ಬರುತ್ತೆ, ಅದಕ್ಕೆ ಹೆಂಗೆ ನೀರು ಹಾಕ್ತಾರೆ. ಸೊ ಬೀಜ ಹಾಕೋದ್ರಿಂದ ಹಿಡಿದು ಬೆಂಡೆಕಾಯಿ ಬಿಡೋವರೆಗೂ ಅವನು ನೋಡ್ತಾ ಇರ್ತಾನೆ, ಅಲ್ಲೇ ಓಡಾಡ್ತಾ ಇರ್ತಾನಲ್ವ ಮನೆ ಪಕ್ಕದಲ್ಲೇ ಇರೋದ್ರಿಂದ. ಸೊ ನೋಡಲಿ ಅವನಿಗೂ ಅಂತ ಹೇಳ್ಬಿಟ್ಟು ಕರ್ಕೊಂಬಂದೆ. ಹೆಣ್ಮಕ್ಳೆಲ್ಲ ಗಣೇಶ್ಕನ್ ಕೈಲೂ ಕೊಟ್ಟರು, ನೀನು ಹಾಕು ಪುಟಾಣಿ ಬೀಜ ಅಂತ ಹೇಳ್ಬಿಟ್ಟು. ಅವನಿಗೆ ಐಡಿಯಾ ಇಲ್ಲ, ಫಸ್ಟೇ ಲೆಫ್ಟ್ ಹ್ಯಾಂಡ್ ಯೂಸ್ ಮಾಡಿಬಿಟ್ಟ. ಬೇಡಪ್ಪ ಅಂತ ಹೇಳಿದಾಗ ಆಮೇಲೆ ರೈಟ್ ಹ್ಯಾಂಡ್ ಯೂಸ್ ಮಾಡಿ ಬೀಜ ಹಾಕ್ತಾ ಇದ್ದಾನೆ. ಖುಷಿ ಆಗುತ್ತೆ ಇದೆಲ್ಲ ನೋಡೋದಕ್ಕೆ. ನಾವೆಲ್ಲ ಚಿಕ್ಕವರಿದ್ದಾಗ ಊರಲ್ಲಿ ಇದೆಲ್ಲ ನಮಗೆ ಗೊತ್ತು, ನೋಡಿದ್ದೀವಿ. ಈಗಿನ ಮಕ್ಳಿಗೆ ಇದೆಲ್ಲ ಗೊತ್ತಿರಲ್ಲ. ಸೊ ನಮಗೆ ಲಕ್ಕಿ, ನಮ್ಮನೆ ಅಕ್ಕಪಕ್ಕ ಸ್ವಲ್ಪ ಈ ಥರದ್ದು ಮಾಡ್ತಾ ಇರ್ತಾರೆ, ಜಾಗ ಖಾಲಿ ಇರೋದ್ರಿಂದ ಮುಸ್ಕಿನ ಜೋಳ ಆಗಿರ್ಬೋದು, ಸೀಬೆಹಣ್ಣು, ದ್ರಾಕ್ಷಿ ಈ ಥರದ್ದೆಲ್ಲ ನೋಡ್ಬೋದು ನನ್ನ ಪುಟಾಣಿ.
ಬೆಂಡೆಕಾಯಿ ತೊಂಡೆಕಾಯಿ.
ಏನು ಸೀಡ್ಸಾ?
ಹ್ಞೂ, ಯಾವ ಗೊತ್ತಿಲ್ಲ.
ಪ್ಯಾಕೆಟಾಗಿ ಬಂದಿರವ ಇಲ್ಲ? ಹ್ಞೂ ಹ್ಞೂ ಹಾಂ, ಪ್ಯಾಕೆಟ್.
ಕೆಂಪದ ಪ್ಯಾಕೆಟ್ನಾಗ ಬಂದದ. ಪ್ಯಾಕೆಟ್ನಾಗ.
ಹ್ಞೂ, ಕಲರ್ ಇದ್ರೆ ಅವ್ರು ಔಷಧಿ ಎಲ್ಲ ಹಾಕಿರ್ತಾರೆ ಪ್ಯಾಕೆಟ್.
ಹ್ಞೂ.
ತೊಗರಿ ಬೀಜ ಎಲ್ಲವೂ ಹಿಂಗೆ ಅಲ್ಲ ಊರದ್ ನೀವು?
ಹ್ಞೂ.
ಏನು ಮಾಡ್ತಾರಪ್ಪ ಗಣೇಶ್ ಕಾಂಟೀರು? ಏನು ಮಾಡ್ತಾ ಇದ್ದಾರೆ? ಆ ಏನು ಮಾಡ್ತಾ ಇದ್ದಾರೆ
ಬಾ ಬಪ್ಪಿ.
ಹೇಳು, ಏನು ಮಾಡ್ತಾ ಇದ್ದಾರೆ ಅವರು?
ನಿನ್ನ ಹೆಸ್ರೇನು ಪುಟ್ಟ?
ಹೇಳ್ಬೇಕು, ಮಾತಾಡಬೇಕು. ಈಗ ಎದ್ದು ಬಂದವನೇ, ಮಲಗಿದ್ದನು. ಇಸ್ಕೋ ಬಾ ತಾತನ ಹತ್ರ, ಇಸ್ಕೋ ಬಾ ಚಿನ್ನಿ. ಇಲ್ಲ ಆಸಿಂದ ಹೋಗಿ ಇಸ್ಕೋ ಹೋಗು.
ಯಾರೋ ಕೊಟ್ಬಿಟ್ಟವನೆ ಕುಯ್ತವ್ರೆ. ಅವನು ಹುಲ್ಲು ಪಲ್ಲು ಕುಯ್ಕೊಂಡ್ರೆ ಒಂದು ಒಂದು
ಹ್ಞೂ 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 ಹ್ಞೂ
ಇಲ್ಲಿ ಇಬ್ರು ಇರ್ತಾರೆ, ಅಲ್ಲಿ ಒಂದು ಇಬ್ರು ಇರ್ತಾರೆ. ಬರ್ರಿ.
ಏನದು?
ಎಲ್ಲ ಮುಡ್ಕೊಂಡ್ ಹೋಗ್ರಿ ಮುಂದೆ.
ಜೋಳನಾ? ಆರೆಂಜ್ ಅಲ್ಲ, ಜೋಳ.
ಕಿತ್ಲೆಹಣ್ಣು.
ಏಯ್ ತರಲೆ.
ನಮ್ಮ ಮನೆಗೆ ಒಬ್ಬ
ಹ್ಞೂ ತಾತ ಇನ್ನೊಂದಷ್ಟು ಅಂತಲ್ಲಪ್ಪ ಜೋಳ. ನೋಡಲ್ಲಿ
ಮುಖಂಡ್ರು ಹೇಳಿ ಬೇಕಾದ್ರೆ
ನೋಡಲ್ಲಿ ಪಾಪ.
ನೀನು ನೀನು ಕಿತ್ಕೊಂಡಿದ್ಯಾ ಅವನ್ನ?
ಹ್ಞೂ ತಾತ ಕಿತ್ಕೊಡ್ತು
ಗಗನ್ ತಿಂತಾಳಲ್ಲ ಸುಮ್ಮನೆ.
ಗಟ್ಟಿ ಜೋಳ. ಹ್ಞೂ ಚೆನ್ನಾಗಿ ಬೇಯಿಸಿದ್ರೆ ನಾವು ತಿನ್ಬೋದು.
ಹ್ಞೂ
ನೋಡಪ್ಪ ಹೆಂಗೆ ಹಾಕ್ತಾರೆ ಸೀಡ್ಸ್ ನೋಡಪ್ಪ. ಬೆಂಡೆಕಾಯಿ ಬೀಜ ಸೀಡ್ಸ್ ಹಾಕಿದ್ರೆ ಆಮೇಲೆ ಅದು ಗಿಡ ಬಂದು ಬೆಂಡೆಕಾಯಿ ಬಿಟ್ಬಿಡುತ್ತೆ. ಇಲ್ಲಿ ಎದ್ದೇಳ್ಬೇಕು, ಅವ್ರಿಗೆ ಜಾಗ ಬಿಡಬೇಕು. ಇವಾಗ ನಾವು ಇಲ್ಲಿ ಲಾಸಿಂದ ಬರ್ತಾರೆ ಇವಾಗ ಅವ್ರು ಬೀಜ ಹಾಕೊಂಡು. ಎದ್ದೇಳು, ಆ ಕಡೆ ಕೂತ್ಕೊಂಡು ಎದ್ದೇಳು ಎದ್ದೇಳು ಎದ್ದೇಳು.
ಟೀ ತಂದು ನಾರ್ಯಾಗಲಂತ ಕುಡ್ದು ಬಿಟ್ರಂತ ಇವಾಗ ಹೇಳ್ತಾನೆ ನೋಡಿ. ನೀನು ಅಂತೀಯನಪ್ಪ?
ನೋಡಿ ನೀನು ಹಾಕೋಗಿ ಇಸ್ಕೊಂಡು, ನೀನೊಂದು ಹಾಕೋಗಿ ಇಸ್ಕೊಂಡು, ಒಂದೇ ಒಂದು ಇಸ್ಕೊಂಡು ನೀನು ಹಾಕೋಗು.
ಬಾ.
ಹ್ಞೂ ಇಸ್ಕ ತಗೋ, ಒಂದೇ ಒಂದು ತಗೋ, ಒಂದೇ ಒಂದು ತಗೋ. ಇರು, ಕುಕ್ಕೊಡುತ್ತೆ ಇರು. ಹ್ಞೂ ಅಲ್ಗಾಕು, ಅಲ್ಲಿ ಆಂಟಿ ಮಾಡ್ತಾ ಇದ್ದಾರೆ ನೋಡು, ಅಲ್ಗಾಕು.
ಹಾಕು ಹಾಕು. ಅಯ್ಯೋ, ಎಡಗೈಲಿಕ್ಕಿಯಲ್ಲಪ್ಪ ಫಸ್ಟಿಗೆ. ಎದ್ದ ಇಲ್ಲೊಂದು ಹಾಕ್ತಿ ಸರ್ಕ ಹಿಂದ್.
ರೈಟ್ ಹ್ಯಾಂಡಾಗ ಹಾಕ್ಬೇಕು ಕಂದ.
ಹ್ಞೂ
ಈ ಕಡೆ ಬಾ, ಈ ಕಡೆ ಬಾ.
ಬಲಗೈಯಾಗ ಇನ್ನೊಂದು ಕೈಯಾಗಿಡು.
ಈ ಕಡೆ ಈ ಕಡೆ ಬಾ.
ರೈಟ್ ಹ್ಯಾಂಡಾಗ ಹಾಕ್ಬೇಕು. ರೈಟ್ ಹ್ಯಾಂಡ್ ಈ ಕಡೆ ಕೈಯಾಗ ಹಿಡ್ಕೊಂಡು ಹಾಕು. ಹಾಂ
ಹ್ಞೂ ಹಾಕು.
ಆ ಆ ಕೈ ಆ ಕೈ ಆ ಕೈ ಆ
ಈ ಕೈಲಿ ಹಾಕು, ಈ ಕೈಲಿ
ಹ್ಞೂ
ಕೈಲಿ.
ಹಾಕು ಬೇಗ.
ಹಾಕು, ಒಂದು ಹಾಕು.
ಹಾಂ ರೈಟ್ ಹ್ಯಾಂಡ್,
ಏಯ್,
ಈ ಈ ಕೈಲಿ ಹಾಕು, ಈ ಕೈಲಿ ಹಾಕು.
ರೈಟ್ ಹ್ಯಾಂಡಾಗೆ ಈ ಕೈಯಾಗ ಹಾಕಿರೋದು ಹಾಕ್ಬೇಕು.
ಅವನು ಯಾವತ್ತೂ ಹಾಕು ಎಡಗೈ ಮುಂದು.
ಇರ್ತ ತಗೊಂಡ್ರೆ ನೀನು.
ಹಾಕು ಬೇಗ, ಅವ್ರಿಗೆ ಟೈಮ್ ಹಾಕು.
ಬೇಗ ಹಾಕು, ಅವ್ರಿಗೆ ಎಷ್ಟೊಂದು ಬೀಜ ಹಾಕ್ಬೇಕಿನ್ನು.
ಹ್ಞೂ
ಹ್ಞೂ ಹಂಗೆ.
ಹಂಗೆ
ಹ್ಞೂ ಸರಿ, ಹಿಂದೆ ಸರಿ.
ಬಾ, ಈ ಕಡೆ ಬಾ, ಈ ಕಡೆ ಬಾ. ಅವ್ರಿಗೆ ಡಿಸ್ಟರ್ಬ್ ಮಾಡಬಾರ್ದು.
ಬಾ ಇಲ್ಲಿ ಬಾ, ಇಲ್ಲಿ ಬಾ.
ಈ ಕಡೆ ಬಾ, ಇಲ್ಲಿ ನಿಂತ್ಕೋ ಬಾ, ಇಲ್ಲಿ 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 ಬಾರೋ.
ಈಗ ಹಾಕು, ಇಲ್ಲೊಂದು ಹಾಕು. ಎಷ್ಟರ ಬೀಜ?
ಹಾಕು, ಅಲ್ಗೊಂದು ಹಾಕು. ಹಂಗೆ
ಇನ್ನು ಒಂದೈತೆ.
ಒಂದು.
ಹ್ಮ್ ಸರ್ಕ ಈ ಕಡೆ ಬಾ, ಇಲ್ಲಿ ಬಾ.
ಇದು ಕೂಡ ತೆಗೆದು ಕಾಳೆ.
ಈ ಕಡೆ ಬಾ, ಈ ಕಡೆ ಬಾ, ಅವ್ರಿಗೆ ದಾರಿ ಬಿಡು.
ಹ್ಮ್ ಹಾಕು.
ಹ್ಞೂ, ಅಲ್ಲೊಂದು ಹಾಕು.
ಹ್ಮ್ ಒಂದೊಂದೇ. ಹ್ಮ್
ಹಾ,
ಹ್ಮ್
ಈ ಕಡೆ ಬಾ, ಈ ಕಡೆ ಬಾ.
ಇದೊಂದ್ ಸ್ವಲ್ಪ ಐತೆ ಅಣ್ಣ, ಬರ್ತೈತೆ ತಡಿ, ಸ್ವಲ್ಪ ಐತೆ.
ಹ್ಮ್ ಇಲ್ಲಿ.
ನಾವು ಸಹ ಒಂದು ತೊಗರಿ ಸಸಿ ತೊಗೊಂಬಂದಿದ್ವು, ನೆಲಕ್ಕೆ ಹಾಕಿರಲಿಲ್ಲ, ಇನ್ನು ಸ್ವಲ್ಪ ದೊಡ್ಡದಾದ್ಮೇಲೆ ಹಾಕೋಣ ಅಂತ ಹಾಗೆ ಇತ್ತು. ಸೊ ನಮ್ಮ ಮನೆಯವರು ಫ್ರೀ ಇದ್ದಿದ್ದರಿಂದ ತೊಗರಿ ಸಸಿ ಹಾಕ್ಬಿಡೋಣ, ಮಳೆ ಬಂದರೆ ಹತ್ಕೊಂಡ್ಬಿಡುತ್ತೆ ಅಂತ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು. ಮುಗಿಸೋ ಅಷ್ಟೊತ್ತಿಗೆ ನನ್ನ ಮಗಳನ್ನು ಕಾಲೇಜ್ ಮುಗಿಸ್ಕೊಂಡು ಬಂದೇ ಬಿಟ್ಲು. ಕಾಲೇಜ್ ಮುಗಿಸ್ಕೊಂಡು ಬಂದ ತಕ್ಷಣ ನನ್ನ ಮಗ ನೋಡ್ತಾನೆ ಇರ್ತಾನೆ, ಏನಾದರೂ ತಂದಿರ್ತಾರೆ ತಿನ್ನೋಕ್ಕೆ ಅಂತ. ಯಾರು ಆಚೆಯಿಂದ ಬಂದ್ರೂ ನನ್ನ ಮಗ ಫಸ್ಟು ಬ್ಯಾಗ್ ನೋಡ್ತಾನೆ, ಗಂಡು ಮಕ್ಕಳೇ ಹಂಗೆ ಅಲ್ವಾ.
ನೀರ್ ಫಿನಿಶಾ?
ಆಮೇಲೆ ತಿನ್ನೋ, ಈಗಿನೂ ಮ್ಯಾಗಿ ತಿಂದಿದ್ದೀಯಾ? ಅಕ್ಕನ ಬ್ಯಾಗ್ ಒಳಗಿಡೋಗು, ಎಲ್ಲ ತೆಗ್ದಿಟ್ಟು ಪೆನ್ನೆಲ್ಲ ಅದ್ರೊಳಗೆ ಕಿಕ್ಕಿ ವಾಪಸ್ ಹೆಂಗಿತ್ತ ಹಂಗೆ. ಇಲ್ಲಾಂದ್ರೆ ಇನ್ನೊಂದಿನ ನೋಡಕ್ ಬಿಡಲ್ಲ ನೋಡು. ಒಳಗಿಡು ಬ್ಯಾಗ್ ಅಳ್ದ ನೋಡು, ಲಾಟಿ ಸಿಕ್ತಲ್ಲ ಇನ್ಯಾಕೆ ಇನ್ನೊಂದ್ ದಿವಸ ತಂದ್ಕೊಡಲ್ಲ ನೋಡು.
ಮಕ್ಕಳು ಮಲಗಿದ್ದಾಗ ಎಷ್ಟು ಕ್ಯೂಟಾಗಿ ಕಾಣಿಸ್ತಾರಲ್ಲ. ಬಿಸಿಲಲ್ಲಿ ಬೆಂಡೆಕಾಯಿ ಬೀಜ ಊರೋದು, ತೊಗರಿ ಸಸಿ ಹಾಕೋದು, ಇದೆಲ್ಲ ನೋಡ್ತಾ ಇದ್ದ. ಸೊ ಸಿಕ್ಕಾಪಟ್ಟೆ ಬಿಸಿಲಲ್ಲಿ ಓಡಾಡಿದ್ನಲ್ವ, ಸೊ ಚೆನ್ನಾಗಿ ನಿದ್ದೆ ಬಂದ್ಬಿಡ್ತು ಅವನಿಗೆ. ಮಕ್ಕಳು ಸ್ವಲ್ಪ ಬಿಸಿಲಲ್ಲಿ ಆಟ ಆಡಿದ್ರೆ ಚೆನ್ನಾಗಿ ನಿದ್ದೆ ಮಾಡ್ತಾರೆ. ಆ್ಯಕ್ಚುಲಿ ಒಳಗಡೆನೇ ಇಟ್ಕೊಂಡಷ್ಟು ನೆರಳಲ್ಲಿ ಅವ್ರಿಗೆ ನಿದ್ದೆ ಬರಲ್ಲ. ಡೇ ಟೈಮಲ್ಲಿ ಈ ಥರ ಬಿಸಿಲಲ್ಲಿ ಸ್ವಲ್ಪ ಹೊರಗಡೆ ಆಟ ಆಡೋದ್ರಿಂದ ನೈಟ್ ಆಗ್ಬೋದು, ಡೇ ಟೈಮ್ ಆಗ್ಬೋದು, ಚೆನ್ನಾಗಿ ನಿದ್ದೆ ಮಾಡ್ತಾರೆ ಮಕ್ಕಳು. ಸೊ ಒಂದು ಪುಟಾಣಿ ಮಲಗಿ ಎದ್ದೇಳೋ ಅಷ್ಟೊತ್ತಿಗೆ ಸಾರು ಬೇರೆ ಇರಲಿಲ್ಲ. ಸಾರು ಮಾಡ್ಕೊಳ್ಳೋಣ ಅಂದ್ಕೊಂಡು ಪ್ಲ್ಯಾನ್ ಮಾಡಿಕೊಂಡೆ. ಸೊ ಏನು ಮಾಡೋದಂತ ನೋಡಿದ್ರೆ ಸ್ವಲ್ಪ ಫ್ರಿಜ್ಜಲ್ಲಿ ಬದನೆಕಾಯಿ ಇತ್ತು.
ಫ್ರೆಂಡ್ಸ್, ನಾನಿವತ್ತು ಬದನೆಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ. ಬದನೆಕಾಯಿ ಬಜ್ಜಿ ಅಂದ ತಕ್ಷಣ ನೀವು ಬೋಂಡ ಅನ್ಕೋಬೇಡಿ, ಜಸ್ಟ್ ಇದು ಸಾಂಬಾರು ಅಷ್ಟೇ. ನೋಡಿ, ಅದಕ್ಕೆ ನಾನು ಟೊಮೊಟೊ ತೊಗೊಂಡಿದ್ದೀನಿ, ಎರಡು ಟೊಮೊಟೊ ತೊಳೆದ್ಬಿಟ್ಟು ತೊಗೊಂಡಿದ್ದೀನಿ. ಬದನೆಕಾಯಿನ ನಾವು ಸುಟ್ಕೊಂಡು ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾನಿವತ್ತು ಸುಟ್ಕೊಂಡು ಮಾಡ್ತಾಯಿಲ್ಲ, ಜಸ್ಟ್ ಹಂಗೆ ಬೇಯಿಸ್ಬಿಟ್ಟು ಮಾಡ್ತಾಯಿದ್ದೀನಿ. ಜ್ವರ ಬಂದಾಗ ಬಾಯೆಲ್ಲ ಕೆಟ್ಟಿರುತ್ತೆ, ನಾಲಿಗೆ ಎಲ್ಲ ಟೇಸ್ಟ್ಲೆಸ್ ಆಗಿರುತ್ತಲ್ವ, ಅಂಥ ಟೈಮಲ್ಲಿ ಇಂಥ ಸಾಂಬಾರುಗಳು ತುಂಬ ಟೇಸ್ಟ್ ಚೆನ್ನಾಗಿ ಹಿಡಿಯುತ್ತೆ ನಾಲಿಗೆಗೆ, ಊಟ ಸೇರುತ್ತೆ ಆರಾಮಾಗೆ. ಇನ್ನು ನಾರ್ಮಲ್ ಹುಳಿ ಸಾರುಗಳೆಲ್ಲ ತಿಂದು ತಿಂದು ಸಾಕಾಗಿರುತ್ತಲ್ವ, ಸೊ ಈ ಥರ ಸಾಂಬಾರುಗಳು ನಮಗೆ ಬೋರ್ ಆಗೋಲ್ಲ. ಜ್ವರ ಬಂದಾಗ ನಾಲಿಗೆಗೆ ತುಂಬ ಚೆನ್ನಾಗಿದೆ ಅನಿಸುತ್ತೆ. ನೋಡಿ, ಬದನೆಕಾಯಿ ಯಾವಾಗಲೂ ಈ ಥರ ನೋಡ್ಕೊಂಡು ಕಟ್ ಮಾಡಬೇಕು, ಹುಳಗಳಿರುತ್ತೆ. ಜೊತೆಗೆ ಕಟ್ ಮಾಡಿದ ತಕ್ಷಣ ನೀರಲ್ಲಿ ಹಾಕ್ಬಿಡ್ಬೇಕು.
ನಾನು ಬದನೆಕಾಯಿದು ಗೊಜ್ಜಿಗೆ ಯಾವಾಗ್ಲೂ ಸ್ವಲ್ಪ ಈ ಥರ ವೈಟ್ ಬದನೆಕಾಯಿನೇ ತಗೋತೀನಿ. ನೋಡಿ, ಎಲ್ಲ ಆಲ್ಮೋಸ್ಟ್ ಹಾಳಾಗ್ಬಿಟ್ಟಿದೆ. ಇದು ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಬಟ್ ಹಾಳಾಗಿದೆ. ಸುಟ್ಟು ಮಾಡಿದ್ರೆ ಇನ್ನೂ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ನಾನು ಸುಟ್ಟು ಮಾಡ್ತಾಯಿಲ್ಲ, ಬೇಯಿಸ್ಬಿಟ್ಟು ಮಾಡ್ತಾಯಿದ್ದೀನಿ. ಅದು ಸಹ ತುಂಬ ಚೆನ್ನಾಗಿರುತ್ತೆ ಹೇಳಬೇಕು ಅಂದರೆ. ನಾನೊಂದು ಮೂರು ಬದನೆಕಾಯಿ ತೊಗೊಂಡಿದ್ದೀನಿ. ನಮಗೆ ಒನ್ ಟೈಮ್ ಸಾಂಬಾರಿದು, ಬಿಸಿ ಮಾಡಲ್ಲ ಅಲ್ವಾ, ಸೊ ಬೇಯಿಸ್ಬಿಟ್ಟು ಮಾಡೋದು. ಅದಕ್ಕೋಸ್ಕರ ರಾತ್ರಿ ಒನ್ ಟೈಮ್ಗೆ ಮುದ್ದೆಗೆ ಮಾಡ್ಕೊತೀನಿ ಈ ಥರ ಸಾಂಬಾರು. ನಮ್ಮೂರ ಕಡೆ ಎಲ್ಲ ಜಾಸ್ತಿ ಮಾಡ್ತೀವಿ ಈ ಥರ ಸಾಂಬಾರುಗಳನ್ನೆಲ್ಲ. ಬದನೆಕಾಯಿ ಬಜ್ಜಿ, ಟೊಮೊಟೊ ಗೊಜ್ಜು, ಕಾಯಿ ಬಜ್ಜಿ ಈ ಥರದ್ದೆಲ್ಲ ತುಂಬ ಜಾಸ್ತಿ ಮಾಡ್ತೀವಿ. ನಿಮ್ಗೆ ಆಲ್ರೆಡಿ ನಾನು ಹಿಂದಿನ ವ್ಲಾಗಲ್ಲೆಲ್ಲ ತೋರಿಸಿದ್ದೀನಿ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕು ಅನ್ನೋರು ಹೋಗಿ ಚೆಕ್ ಮಾಡಿ ಸಿಗುತ್ತೆ ನಿಮಗೆ. ನೋಡಿ, ಈ ಥರ ಕ್ಲೀನಾಗಿ ತೊಳೆದ್ಬಿಟ್ಟು ಆಮೇಲೆ ಚೆನ್ನಾಗಿರೋ ನೀರು ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ನೋಡಿ, ಇದು ಬದನೆಕಾಯಿ ಆಯ್ತಲ್ವ, ತೊಳೆದು ನೀಟಾಗಿ ಇಟ್ಕೊಂಡಿದ್ದೀನಿ ಎರಡು ಮೂರು ಸತಿ. ಇದಕ್ಕೆ ಬೇಕಾದ್ರೆ ರಾಗಿ ಹಿಟ್ಟು ಬೇಕಾದ್ರೆ ಹಾಕ್ಬಿಟ್ಟು ತೊಳಿತಾರೆ, ಕನೆ ಏನಾದರೂ ಇದ್ದರೆ ಹೋಗುತ್ತೆ ಅಂತ. ಕನೆ ಏನಿಲ್ಲ, ಬಿಳಿ ಬದನೆಕಾಯಿ ಫ್ರೆಶ್ ಆಗಿರೋದ್ರಿಂದ ನಾನು ರಾಗಿ ಹಿಟ್ಟು ಹಾಕಿ ತೊಳೆದಿಲ್ಲ, ಜಸ್ಟ್ ನೀರು ಹಾಕಿ ತೊಳೆದಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ, ಒಂದು ಹತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ನೋಡಿ,
ಬೇಡ, ಹಸಿಮೆಣಸಿನ್ಕಾಯಿ ಹಾಕ್ಬೇಡ.
ನನ್ನ ಮಗ ನೋಡಿ ಹಸಿಮೆಣ್ಸಿನ್ಕಾಯಿ ಹಾಕ್ಬೇಡ ಅಂತಿದ್ದಾನೆ. ನೀನು ಸಾರಲ್ಲಿ ತಿನ್ನಲ್ವಲ್ಲ ಬಿಡು ಪುಟಾಣಿ, ನೀನು ಮೊಸರಲ್ಲಿ ತಾನೇ ಮುದ್ದೆ ತಿನ್ನೋದು.
ಬೇಡ ಬೇಡ ಬೇಡ.
ಸರಿ ಬಿಡಪ್ಪ, ಹಾಕಲ್ಲ ಬಿಡಪ್ಪ. ನಾವು ಯಾವಾಗಲೂ ಈ ಥರ ಚಿಕ್ಕ ಚಿಕ್ಕದು ಸ್ವಲ್ಪ ಸೊಟ್ಟ ಇರೋದು ಥರದ್ದೆಲ್ಲ ಕಿವುಚ್ತೀವಲ್ವಾ, ಸೊ ನಡೆಯುತ್ತೆ. ಅದಕ್ಕೋಸ್ಕರ ಆ ಥರದ್ದು ತೊಗೋಬೇಕು. ಈ ಥರ ಸ್ಟ್ರೈಟ್ ಇರೋದೆಲ್ಲ ಕಟ್ ಮಾಡೋಕ್ಕೆ ಎತ್ತಿಟ್ಕೊಂಡಿರ್ತೀನಿ ನಾನು. ಸ್ವಲ್ಪ ಚಿಕ್ಕ ಚಿಕ್ಕದು ಸೊಟ್ಟಗಿರೋದು ಅದೆಲ್ಲ ಬೇಯ್ಸೋಕೆ ಹಾಕ್ಕೊತೀನಿ. ಸೊ ನಮ್ಗೆ ಸ್ವಲ್ಪ ಖಾರ ಬೇಕು ಅನ್ನೋರು ಈ ಥರ ಒಂದು ಹತ್ತು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಸ್ವಲ್ಪ ಖಾರ ಬೇಡ ಕಡಿಮೆ ಸಾಕು ಅನ್ನೋರು ಸ್ವಲ್ಪ ಕಡಿಮೆ ಹಾಕ್ಕೋಬೋದು. ನೋಡಿ, ಅದರೊಳಗಡೆನೆ ಬೇಯ್ಸೋಕೆ ಹಾಕ್ಬಿಡ್ತೀನಿ ಬದನೆಕಾಯಿ ಒಳಗಡೆ. ಜೊತೆಗೆ ಟೊಮೊಟೊ ಕಟ್ ಮಾಡಿದ್ನಲ್ವ ಅದನ್ನೂ ಹಾಕ್ತಾಯಿದ್ದೀನಿ. ಜೊತೆಗೆ ನೀರು ಹಾಕ್ಬಿಟ್ಟು ಬೇಯೋಕೆ ಇಟ್ಬಿಡೋಣ. ಸೊ ಫೈನಲಿ ಬದನೆಕಾಯಿ ಟೊಮೊಟೊ ತೊಳೆದ್ಬಿಟ್ಟು ಕಟ್ ಮಾಡಿ ಜೊತೆಗೆ ಹಸಿಮೆಣ್ಸಿನ್ಕಾಯಿ ಹಾಕಿ ನೋಡಿ ಬೇಯೋದಕ್ಕೆ ಇಟ್ಟಿದ್ದೀನಿ. ಇವಾಗ ಕ್ಯಾಪ್ ಕ್ಲೋಸ್ ಮಾಡಿಬಿಡೋಣ. ನೋಡಿ, ಈ ಥರ ನಾವು ಬದನೆಕಾಯಿ ಬೇಯೋದಕ್ಕೆ ಇಟ್ಟಾಗ ಸ್ವಲ್ಪ ಜಾಸ್ತಿ ಉರಿನೇ ಕೊಡಬೇಕು. ಸಣ್ಣ ಉರಿ ಕೊಟ್ಟರೆ ಅಷ್ಟು ಚೆನ್ನಾಗಿರಲ್ಲ ಬದನೆಕಾಯಿ ಅಂತಾರೆ. ಈ ಥರ ಬದನೆಕಾಯಿ ಯಾವಾಗ ಇಟ್ಟಿದ್ರೂ ಅಷ್ಟೇ ನಾವು ಜಾಸ್ತಿ ಉರಿ ಕೊಟ್ಟು ಬೇಯಿಸ್ಕೋಬೇಕು. ಸೊ ಒಂದು ಹತ್ತು ನಿಮಿಷ ಚೆನ್ನಾಗಿ ಬೇಯ್ಕೊಳ್ಳಿ ಇದು. ಅಷ್ಟರೊಳಗಡೆ ಒಂದು ಸ್ವಲ್ಪ ಈರುಳ್ಳಿ ಕಟ್ ಮಾಡ್ಕೊಳ್ಳೋಣ.
ಫ್ರೆಂಡ್ಸ್ ನೋಡಿ, ಹತ್ತು ನಿಮಿಷ ಆಯಿತು ನಾನಿಟ್ಟು. ನೋಡಿ ಎಲ್ಲ ಮೆತ್ತಗಾಗಿದೆ, ಬೆಂದಿದೆಯಾ ಅಂತ ಒಂದೇ ಒಂದು ತಗೊಂಡು ನೋಡೋಣ. ನೋಡಿ ಹಿಂಗೆ ಸ್ವಲ್ಪ ಹೆಚ್ಕಿದ್ರೆ ನೋಡಿ ಬೆಂದಿದೆ ಫುಲ್. ಇವಾಗ ಸ್ಟವ್ ಆಫ್ ಮಾಡಿಕೊಂಡು ಸ್ವಲ್ಪ ತಣ್ಣಗಾದ್ಮೇಲೆ ಆಮೇಲೆ ಕಿವುಚ್ಕೊಳ್ಳೋಣ. ನೀರೆಲ್ಲ ಬಸ್ಕೊಂಬಿಡೋಣ. ಆಮೇಲೆ ಇದನ್ನೇ ಬೇಕಂದರೆ ಹಾಕಿ ಕಿವುಚ್ಕೋಬೋದು ನಾವು. ಇವಾಗ ತಣ್ಣಗಾಗಬೇಕಲ್ವ ಕಿವುಚೋದಕ್ಕೆ, ಸೊ ನೀರೆಲ್ಲ ಒಂದು ಕಡೆ ಸಪ್ರೇಟಾಗಿ ತೆಗೆದಿಟ್ಕೊಂಡ್ಬಿಡ್ತೀನಿ. ಫ್ರೆಂಡ್ಸ್, ನಾನಿವತ್ತು ಒಂದು Masala tea ಮಾಡೋದು ತೋರಿಸ್ತೀನಿ. Masala tea ಅಂದರೆ ಈಗ ನೆಗಡಿ ಕೆಮ್ಮು ಎಲ್ಲ ಆದಾಗ ಸ್ವಲ್ಪ ಖಾರವಾಗಿ ಗಂಟ್ಲಿಗೆ ಸಿಕ್ಕಿದ್ರೆ ಅದು ಗಂಟ್ಲು ಕಟ್ಟಿರೋದಾಗಿರ್ಬೋದು, ವಾಯ್ಸು ಎಲ್ಲ ಆಟೋಮೆಟಿಕ್ ಸರಿ ಆಗುತ್ತೆ ದಿನಕ್ಕೆ ಒಂದು ಎರಡು ಸಲ ಕುಡಿಯೋದ್ರಿಂದ. ಸೊ ಅದು ಏನೇನು ಹಾಕಿ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ. ಫ್ರೆಂಡ್ಸ್, ಸ್ವಲ್ಪ ನಾನು ಇಬ್ಬರಿಗೆ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ನೀರು ಹಾಕ್ಕೊತೀನಿ, ಜೊತೆಗೆ ಸ್ವಲ್ಪ ಟೀ ಪೌಡ್ರು. ಟೀ ಪೌಡ್ರಿಗೆ ನಾವು ಸಕ್ಕರೆ ಯೂಸ್ ಮಾಡಬಾರ್ದು, ಬೆಲ್ಲ ಹಾಕಬೇಕು. ಜೊತೆಗೆ ಒಂದು ಹತ್ತು ಮೆಣಸುಕಾಳನ್ನ ಕುಟ್ಕೊಂಡಿದ್ದೀನಿ, ಹತ್ತು ಮೆಣಸುಕಾಳು ಪೌಡ್ರು. ಜೊತೆಗೆ ಒಂದು ಎರಡು ಲವಂಗ, ನೋಡಿ ಎರಡು ಲವಂಗ ಹಾಕ್ತಾಯಿದ್ದೀನಿ. ಜಾಸ್ತಿ ಹಾಕಿದ್ರೂ ಹೀಟ್ ಆಗಿಬಿಡುತ್ತೆ. ನೋಡಿ ಇಷ್ಟೇ ಇಷ್ಟು ಚಕ್ಕೆ, ಜೊತೆಗೆ ಒಂದು ಚೂರು ತುಳಸಿ ಪತ್ರೆ, ಒಂದು ದೊಡ್ಡ ಪತ್ರೆ, ಇದೆಲ್ಲ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಆಮೇಲೆ ಸ್ವಲ್ಪ ಇದು ಸ್ವಲ್ಪ ಕುದೀತಾ ಇರಲಿ, ಒಂದು ಫಿಫ್ಟಿ ಪರ್ಸೆಂಟ್ ಕುದ್ದಾದ್ಮೇಲೆ ನಾನು ಹಾಲು ಹಾಕಿ ಇನ್ನೊಂದು ಟೂ ಮಿನಿಟ್ಸ್ ಕುದಿಸ್ಬಿಟ್ಟು ಸೋಸ್ಕೊ ಸೋಸ್ಕೊಳ್ಳೋಣ. ಆಲ್ಮೋಸ್ಟ್ ಕುದ್ದಿದೆ, ಇವಾಗ ಹಾಲು ಹಾಕ್ಕೋತಾ ಇದ್ದೀನಿ. ಇದೊಂದು ಎರಡು ನಿಮಿಷ ಕುದೀಲಿ ಇವಾಗ. ಸೊ ಫ್ರೆಂಡ್ಸ್, ಟೀ ಕುದೀತಾ ಇರಲಿ. ಅಷ್ಟೊತ್ತಿಗೆ ಬದನೆಕಾಯಿ ನಾನು ಬೇಯಿಸಿಟ್ಟಿದ್ನಲ್ಲ ನೋಡಿ, ತಟ್ಟೆಗೆ ಹಾಕಿಟ್ಟಿದ್ದೆ, ತಣ್ಣಗಾಗಿದೆ. ಹಸಿಮೆಣ್ಸಿನ್ಕಾಯಿನೂ ಅದರೊಳಗೆ ಇದೆ. ಅದೆಲ್ಲ ಫುಲ್ ಎಲ್ಲ ಒಟ್ಟಿಗೆ ಹಾಕ್ಕೊಂಡು ಇವಾಗ ಕಿವುಚ್ಬಿಡೋಣ ಕೈಯಲ್ಲಿ. ಮಿಕ್ಸಿಗೆ ಹಾಕ್ಕೊತಾರೆ, ಬಟ್ ಮಿಕ್ಸಿಗೆ ಹಾಕೋದು ಟೇಸ್ಟು ಅಷ್ಟು ಚೆನ್ನಾಗಿರಲ್ಲ. ಸೊ ಹಂಗಾಗಿ ನಾನು ಈ ಥರ ಕಿವುಚ್ಕೊತೀನಿ ನೋಡಿ. ಫುಲ್ ನುಣ್ಣಗೆ ಕಿವುಚ್ಕೋಬೇಕು ಹಿಂಗೆ. ನೋಡಿ, ಫುಲ್ ನುಣ್ಣಗಾಗಿಲ್ಲ ಅಂದರೂ ಅಟ್ಲೀಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಆದ್ರೂ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಕಿವುಚ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದು ನಮಗೆ ಚಪಾತಿ, ರೊಟ್ಟಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಮುದ್ದೆ, ಬಿಸಿ ಮುದ್ದೆ ಅನ್ನ ಆಗಬೇಕು, ತುಂಬ ಚೆನ್ನಾಗಿರುತ್ತೆ. ನಾನು ಇವತ್ತು ಇವಾಗ ಬಿಸಿ ಮುದ್ದೆ ಮಾಡ್ಕೊತಾ ಇದ್ದೀನಿ. ಬೇಯಿಸಿದ ನೀರಿತ್ತಲ್ವ, ಬಸ್ಕೊಂಡಿದ್ನಲ್ವ, ಅದೇ ನೀರನ್ನೇ ಹಾಕ್ಕೊಂಡು ನಾವು ಕಿವುಚ್ಕೋಬೋದು ಬೇಕಾರೆ. ತಣ್ಣಗಾಗಿತ್ತಲ್ವ, ನಾನು ಸ್ವಲ್ಪ ಅದೇ ನೀರು ಹಾಕ್ಕೊಂಡು ಕಿವುಚ್ಕೊತೀನಿ. ಈರುಳ್ಳಿ ಎಲ್ಲ ಆಮೇಲೆ ಹಾಕ್ಕೋಬೋದು. ಇವಾಗ ಒಂದು ಸ್ವಲ್ಪ ಕಿವುಚ್ಕೊಂಡ್ರೆ ನುಣ್ಣಗೆ ಕಿವುಚ್ಕೊಳಬೋದು ಆರಾಮಾಗಿ ನಾವು.
ನಾವು ಬದನೆಕಾಯಿ ಇಲ್ಲ ಅಂದ್ರೂ ಬರೀ ಟೊಮೊಟೊದಲ್ಲೂ ಚೆನ್ನಾಗಿರುತ್ತೆ ಈ ಥರ ಮಾಡ್ಕೊಳ್ಳೋದ್ರಿಂದ. ಯಾವಾಗಲೂ ಹುಳಿ ಸಾರು, ಸೊಪ್ಪಿನ ಸಾರು ಬೋರಾದಾಗ, ನಮ್ಗೆ ಜ್ವರ ಬಂದಾಗ ನಾಲಿಗೆ ಟೇಸ್ಟ್ ಇರಲ್ಲ, ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಊಟ ಚೆನ್ನಾಗಿ ಸೇರುತ್ತೆ. ಒಂದು ತೊಳೆ ನಾನು ಹುಣಸೆಹಣ್ಣು ತೊಳೆದು ನೆನಾಕಿದ್ದೆ ನೋಡಿ, ಅದನ್ನ ಹಂಗೆ ಕಿವುಚ್ಕೊಂಡು ಹಾಕ್ಕೊಳ್ಳೋಣ. ಟೊಮೊಟೊ ಹಾಕಿದ್ದೀನಿ, ಆದ್ರೂ ಹುಣಸೆಹಣ್ಣು ಸ್ವಲ್ಪ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ನೋಡಿ. ಹಿಂಗೆ ಸೋಸ್ಕೊಂಡ್ರೆ ಅದರ ನಾರು ಇದೆಲ್ಲ ಆಚೆ ಇರುತ್ತೆ. ಜೊತೆಗೆ ಬೆಳ್ಳುಳ್ಳಿ ಜೀರಿಗೆನೂ ಸಹ ನಾನು ನೋಡಿ ಒಂದು ಲೈಟಾಗಿ ಚೆಚ್ಕೊಂಡಿದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪು ತೊಳೆದ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದು. ಜೊತೆಗೆ ಹಸಿ ಈರುಳ್ಳಿ ಒಂದು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಇದಕ್ಕಿನ್ನೇನು ಇಲ್ಲ, ಬೇಯಿಸ್ಕೊಂಡು ಈ ಥರ ಕಿವುಚ್ಕೊಳ್ಳೋದಷ್ಟೇ.
ಕಿವಿ ಕೇಳುತ್ತಿಲ್ಲ.
ಟೂ ಮಿನಿಟ್ಸ್ ಇರಪ್ಪ ಬಂದೆ ನೋಡಿ. ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ. ಜೊತೆಗೆ ತೆಂಗಿನಕಾಯಿ, ಜೊತೆಗೆ ನಾನು ಬೇಯಿಸಿಟ್ಕೊಂಡಿದ್ದೆಲ್ಲ ನೀರು, ಆ ನೀರು ಹಾಕ್ಕೊಂಡಿದ್ದೀನಿ. ಇಷ್ಟೇ ಫ್ರೆಂಡ್ಸ್ ನೋಡಿ, ಸಿಂಪಲಾಗೆ ಬೇಗನೆ ಆಗುತ್ತೆ. ಯಾವುದೇ ಮಿಕ್ಸಿಗೆ ಹಾಕೋದಿಲ್ಲ, ಯಾವುದೇ ಬೇಳೆ ಬೇಯಿಸೋದಿಲ್ಲ, ಸಖತ್ ಟೇಸ್ಟಾಗಿರುತ್ತೆ, ಬೇಗನೂ ಆಗುತ್ತೆ, ಹೆಲ್ತಿಯಾಗೂ ಇರುತ್ತೆ. ಬಟ್ ಬದನೆಕಾಯಿ ನಮಗೆ ಫ್ರೆಶ್ ಆಗಿರಬೇಕಷ್ಟೆ. ಸೊ ಫೈನಲಿ ಟೀ ಕುದ್ದಿದ್ದಾಯಿತು. ಇವಾಗ ಬದನೆಕಾಯಿ ಕಿವುಚೋ ಅಷ್ಟೊತ್ತಿಗೆ ಟೀನೂ ಆಗೋಯ್ತಲ್ಲ, ಸೋಸ್ಕೊಂಡು ಕುಡಿಯೋಣ ಬಿಸಿ ಬಿಸಿ ಟೀ. ಸೊ ಇದಕ್ಕೆ ನಾವು ಕಡಲೆಬೇಳೆ ಒಂದು ಎರಡು ಮೂರು ಅವರ್ ನೆನೆಸಿರೋ ಕಡಲೆಬೇಳೆ ಬೇಕಂದರೆ ನೋಡಿ ಇನ್ನೊಂದು ಸ್ವಲ್ಪ ನೆನೆಬೇಕು. ಅದರೊಳಗೆ ಹಾಕ್ಬೋದು ಬೇಕಾದ್ರೆ, ಇಲ್ಲ ಒಂದು ಹತ್ತು ನಿಮಿಷ ಬಿಟ್ಟು ಹಾಕೋಬೋದು. ನೆಂದಿರೋ ಕಡಲೆಬೇಳೆ ಚೆನ್ನಾಗಿ ತೊಳೆದ್ಬಿಟ್ಟು ಇದ್ರೊಳಗೆ ಹಾಕಿದ್ರೆ ಒಳ್ಳೆ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಇನ್ನೊಂದು ಸ್ವಲ್ಪ ನೆನಿಬೇಕು, ನಾನು ಆಮೇಲೆ ಹಾಕ್ಕೊತೀನಿ. ಜಸ್ಟ್ ನಿಮಗೆ ವೀಡಿಯೋಗೋಸ್ಕರ ತೋರಿಸ್ತಾ ಇದ್ದೀನಿ. ಇಷ್ಟ ಆಗಿರೋರು ಇಷ್ಟ ಇರೋರು ಹಾಕೋಬೋದು. ನಾವು ಕಡಲೆಬೇಳೆ ತೊಳೆದು ನೆನೆಸಿ ಒಂದು ಎರಡು ಮೂರು ಅವರ್ ನೆನಿಬೇಕು ಚೆನ್ನಾಗಿ ಕಡಲೆಬೇಳೆ. ಬೇಡ ಅನ್ನೋರು ಬರೀ ಬಜ್ಜಿನೇ ಹಾಕ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ ನೋಡಿ. ಮುಗ್ದೋಯ್ತು ಬದನೆಕಾಯಿ ಬಜ್ಜಿ. ಬಿಸಿ ಬಿಸಿ ಮುದ್ದೆ ಅನ್ನ ಮಾಡ್ಕೊಂಡು ಊಟ ಮಾಡೋಣ. ಇವಾಗ ಫಸ್ಟು ಟೀ ಮಾಡ್ಕೊಂಡು ಕುಡಿಯೋಣ. ಗಮ್ಮಂತ ಇದೆ ಟೀ, ಮಸಾಲೆ ಟೀ. ಹೌದಾ? ಹ್ಞೂ ಸರಿನಪ್ಪ. ನನ್ನ ಮಗ ನೋಡಿ ಟೀಗೆ ಬಿಸ್ಕೆಟ್ ಎತ್ಕೊಂಡು ತಿಂತಾನಂತೆ. ಸೊ ಗಂಟ್ಲಿಗೂ ಸೂಪರ್, ಕೋಲ್ಡಿಗೂ ಸೂಪರ್, ಮಸಾಲೆ ಟೀ ರೆಡಿ ಆಯಿತು. ಖಾರವಾಗಿ ಚೆನ್ನಾಗಿದೆ, ಗಂಟ್ಲಿಗೆ ಹಿಡಿತಾ ಇದೆ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನನ್ನ ಡೈಲಿ ವ್ಲಾಗು ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದರೆ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡೋದು ಮರಿಬೇಡಿ, ಒಂದು ಕಮೆಂಟ್ಸ್ ಹಾಕಿ ಹೇಗಿದೆ ಅಂತ. ಬದನೆಕಾಯಿ ಬಜ್ಜಿ ಆಗಿರ್ಬೋದು, Masala tea ಆಗಿರ್ಬೋದು, ಚಿತ್ರಾನ್ನ ಆಗಿರ್ಬೋದು, ಜೊತೆಗೆ ಬೆಂಡೆಕಾಯಿ ಬೀಜ ಹುರಿದ್ರಲ್ಲ, ಹೇಗೆ ಹುರಿದ್ರು, ನನ್ನ ಮಗನೂ ಹೇಗೆ ಹಾಕ್ದ ಅಂತ ನೀವು ನೋಡಿದ್ರಲ್ವ. ಸೊ ನಿಮಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಸೊ ಓಕೆ ಫ್ರೆಂಡ್ಸ್, ನಾನಿವಾಗ ವ್ಲಾಗ್ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಎಲ್ಲರೂ ಬಿಸಿ ಮುದ್ದೆ ಬದನೆಕಾಯಿ ಬಜ್ಜಿ ಊಟ ಮಾಡೋಣ. Okay friends, bye bye. Next ವ್ಲಾಗಲ್ಲಿ ಸಿಗೋಣ. Thank you for watching.